ಇಲ್ಲಿ ನಾಟಿ ಕೋಳಿ ಮತ್ತೆ ರಾಗಿ ಮುದ್ದೆ ತುಂಬಾನೇ ಫೇಮಸ್ಸು. ಒಂದೇ ಒಂದ್ಸಲ ಟೇಸ್ಟ್ ಮಾಡ್ಬಿಡ್ತೀನಿ ರಾಗಿ ಮುದ್ದೆ ನಾಟಿ ಕೋಳಿ ಹೆಂಗಿರುತ್ತೆ ಅಂತ. Item chicken manchurian, chilli chicken, chicken kebab, fish kebab, chicken masala, mutton masala ಎಲ್ಲ ಟೇಸ್ಟ್ ಮಾಡ್ತೀನಿ. ಎಲ್ಲ ಹೊಟ್ಟೆ ತುಂಬ ತಿನ್ಕೊಂಡ್ಬಿಡ್ತೀನಿ ಇವತ್ತು. ಹೌದು, ವೈಟ್ ಸಕ್ಕತ್ತಾಗಿದೆ. ಒಂದು ಹೋಟೆಲ್ಗೆ ಓನರ್ ಎಷ್ಟು ಮುಖ್ಯನೋ ಅದಕ್ಕಿಂತ ಹೆಚ್ಚಾಗಿ ಭಟ್ರು ಮುಖ್ಯ. ಅಂದ್ರೆ ಯಾವ್ದೇ ತರ ರೊಟ್ಟಿ ಹೊಡಿತೀರಾ?
ಬಟರ್ ನಾನು, ಬಟರ್ ಕುಲ್ಚ ಹೊಡಿತೀನಿ, ಮಸಾಲೆ ಪರೋಟ, ರಿಂಗ್ ಪರೋಟನೂ ಸಿಗುತ್ತೆ, ಜೋಳದ ರೊಟ್ಟಿನೂ ಸಿಗುತ್ತೆ.
ಹಾ,
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ ಗುರು. ಎಲ್ರು ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೋಡ್ತಾ ಇದ್ದೀರಾ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ಇವತ್ತು ನಾವು ಸಖತ್ತಾಗಿರೋ ಹೋಟೆಲ್ಗೆ ಬಂದಿದ್ದೀವಿ, ಮಾನಸ ರೆಸ್ಟೋರೆಂಟ್. ಇದು ಎಲ್ಲಿ ಬರುತ್ತಂದ್ರೆ ಹರಪನಹಳ್ಳಿಯಿಂದ ಹಡಗಲಿ ರೋಡಲ್ಲಿ ಬರ್ತಾ ಹರಪನಹಳ್ಳಿಯಿಂದ 8 ಕಿಲೋಮೀಟರ್ ಆಗುತ್ತೆ. ಈ ಕಡೆ ಬಂಡ್ರಿಯಿಂದ ಬರ್ಬೇಕಾದ್ರೆ ಕೋಲಹಳ್ಳಿ ಕ್ರಾಸ್ ಅಂತ ಇದೆ, ಅಲ್ಲಿ ಬರುತ್ತೆ. ಹರಪನಹಳ್ಳಿಯಿಂದ ಕೋಲಹಳ್ಳಿ ಕ್ರಾಸ್ ಅಂದ್ರೂ ಕೂಡ ಇಲ್ಲಿಗೆ ಬಂದ್ಬಿಡ್ತಾರೆ. ಅಥವಾ ನಿಮಗೆ ಅಡ್ರೆಸ್ ಕರೆಕ್ಟಾಗಿ ಪರ್ಟಿಕ್ಯುಲರ್ ಆಗಿ ಗೊತ್ತಿದೆ ಅಂದ್ರೆ ಹರಪನಹಳ್ಳಿಯಿಂದ 7 ಕಿಲೋಮೀಟರ್, 7 ಕಿಲೋಮೀಟರ್ ಬಂದ್ಬಿಟ್ಟು ಇಲ್ಲಿ ಮಾನಸ ರೆಸಾರ್ಟ್ ಅಥವಾ ರೆಸ್ಟೋರೆಂಟ್ ಎಲ್ಲಿದೆ ಅಂದ್ರೆ ಹೇಳ್ತಾರೆ. ನಾನಂತೂ ಇಷ್ಟೊಂದು ಫುಡ್ ಆರ್ಡರ್ ಮಾಡಿದ್ದೀನಿ, ನೋಡಕ್ ಮಾತ್ರ ಸೈಕಾಗಿ ಸಖತ್ತಾಗಿದೆ. ಇಲ್ಲಿ ನಾಟಿ ಕೋಳಿ ಮತ್ತೆ ರಾಗಿ ಮುದ್ದೆ ತುಂಬಾನೇ ಫೇಮಸ್ಸು. ಒಂದೇ ಒಂದ್ಸಲ ಟೇಸ್ಟ್ ಮಾಡ್ಬಿಡ್ತೀನಿ ರಾಗಿ ಮುದ್ದೆ ನಾಟಿ ಕೋಳಿ ಹೆಂಗಿರುತ್ತೆ ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಅದ್ರ ಬೇರೆ ಸಿಕ್ಕಾಪಟ್ಟೆ item chicken manchurian, chilli chicken, chicken kebab, fish kebab, chicken masala, mutton masala, mutton curry, roti, ಸಿಕ್ಕಾಪಟ್ಟೆ ಐಟಮ್ಸ್ ಇದೆ. ನನಗೆ ಹೇಳಕ್ಕೆ ಬರ್ತಿಲ್ಲ, ಅಷ್ಟೊಂದು ಐಟಮ್ಸ್ ತಂದು ಕೊಟ್ಟವ್ರೆ. ಎಲ್ಲ ಟೇಸ್ಟ್ ಮಾಡ್ತೀನಿ, ಎಲ್ಲ ಹೊಟ್ಟೆ ತುಂಬ ತಿನ್ಕೊಂಡ್ಬಿಡ್ತೀನಿ ಇವತ್ತು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಇಷ್ಟೊಂದು ಐಟಮ್ಸು ಹಳ್ಳಿ ಕಡೆ ಸಿಗೋದು ತುಂಬಾ ಕಡಿಮೆ. ಅಂಥದ್ರಲ್ಲಿ ಮಾನಸ ರೆಸಾರ್ಟ್ ಅವರು ಅಥವಾ ರೆಸ್ಟೋರೆಂಟ್ ಅವರು ಕೊಡ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಊಟ ಮಾಡ್ಬೇಕು ಅನ್ಸಿದ್ರೆ ಹರಪನಹಳ್ಳಿ ಬಂದ್ರೆ ಬನ್ನಿ, ಡೈರೆಕ್ಟ್ ಆಗಿ ಹಡಗಲಿ ರೋಡಿಗೆ ಬನ್ನಿ. ಅಲ್ಲಿಂದ 7 ಕಿಲೋಮೀಟರ್ ಆಗುತ್ತೆ. ನಿಮಗೆ ಡೌಟ್ ಇದ್ರೆ ಇನ್ನೊಂದ್ಸರಿ ಒತ್ತಿ ಒತ್ತಿ ಹೇಳ್ತಾ ಇದೀನಿ, ಕೂಲಹಳ್ಳಿ ಕ್ರಾಸ್. ಕೂಲಹಳ್ಳಿ ಕ್ರಾಸ್ ಅಂದ್ರೆ ಕರೆಕ್ಟಾಗಿ ಇಲ್ಲಿಗೆ ಬಂದ್ಬಿಡ್ತಾರೆ. ಇಲ್ಲಿ ಮಾನಸ ರೆಸ್ಟೋರೆಂಟ್ ಅಂದ್ರೆ ಅಥವಾ ರೆಸಾರ್ಟ್ ಅಂದ್ರೆ ಇಲ್ಲೇ ಬಿಡ್ತಾರೆ. ಆರಾಮಾಗಿ ಬಂದು ನೀವು ಊಟ ಮಾಡ್ಕೊಂಡು ಏನು ಬೇಕೋ ಅದನ್ನ ಊಟ ಮಾಡೋದು. ಎಲ್ಲ ತರ ಐಟಮ್ಸ್ ಸಿಗುತ್ತೆ ಇಲ್ಲಿ. ವೆಜ್ಜು ಸಿಗುತ್ತೆ, ನಾನ್ ವೆಜ್ ಸಿಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಬರುತ್ತಾ ಅದನ್ನ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಟೇಸ್ಟ್ ನಾಟಿ ಕೋಳಿದ್ ಮಾಡಿದೆ, ಇನ್ನು ಚಿಕನ್ ಮಂಚೂರಿ ಇದೆ ಗುರು, ತಿಂದ್ಬಿಡೋಣ. ಹೌದು, ವೈಟ್ ಸಕ್ಕತ್ತಾಗಿದೆ. ಒಂದಕ್ಕಿಂತ ಒಂದು ಟಾಪ್ ಗುರು. ಇಷ್ಟೊಂದು ಐಟಮ್ ಒಬ್ಬನಿಗೆ ತಿನ್ನಕ್ಕಾಗಲ್ಲ ಗೊತ್ತಿಲ್ಲ. ಚಿಕನ್ ಫ್ರೈ ಇದೆ, ಅಮೇಜಿಂಗ್, ಎಷ್ಟೊಂದು ಟೇಸ್ಟ್ ಇದೆ. ಮತ್ತೆ ರೋಟಿ ಕೂಡ ಇದೆ ನೋಡಿ, ಪರೋಟ ಎಲ್ಲ ಇದೆ, ರೋಟಿ, ಬಟರ್ ರೋಟಿ ಇದೆ, ಬೆಳ್ಳುಳ್ಳಿ ಕಬಾಬ್ ಫೇಮಸ್ ಆಗಿದೆ ನೋಡಿರ್ತಾರಲ್ಲ, ಬೆಳ್ಳುಳ್ಳಿ ಕಬಾಬ್ ಇದೆ, mutton masala, chicken masala, fish kebab, chicken manchurian, chilli chicken, ಎಲ್ಲ ಥರ ಐಟಮ್ಸ್ ಇದೆ. ಒಂದೊಂದೊಂದು ಟೇಸ್ಟ್ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ತಿಂತೇನಪ್ಪ, ನನಗಂತೂ ಇಷ್ಟ ಅಂತ ಅಂದ್ಕೊಡೋರೆ. ಸಿಕ್ಕಾಪಟ್ಟೆ ಟೇಸ್ಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು, ಸಖತ್ತಾಗಿದೆ. ಇನ್ಯಾಕ್ ತಡ, ನೀವು ಬೇಗ ಬೇಗ ಬಂದು ಮಾನಸ ರೆಸಾರ್ಟಲ್ಲಿ ಅಥವಾ ರೆಸ್ಟೋರೆಂಟಲ್ಲಿ ಊಟ ಮಾಡಿಕೊಂಡು ಹೋಗಿ. ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹಾಗೆ ಸರ್ವ್ ಆಗಿರ್ಬೋದು, ಸಪ್ಲೈ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಕುಕ್ಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಭಟ್ರು. ಭಟ್ರ ಹೆಸರೇನು? ವೀರೇಶ್. ವೀರೇಶ್ ಮತ್ತೆ ಮಲ್ಲಿಕ್ ಅವರಿಬ್ಬರು ಭಟ್ರಿದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ ಟೇಸ್ಟ್ ಮಾತ್ರ. ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿ. ಊಟ ಮಾಡಿ ಮುಗಿಸ್ಬಿಟ್ಟು ಭಟ್ರ ಹತ್ರ ಹೋಗಿ ಕೇಳೋಣ ಏನೇನ್ ಸಿಗುತ್ತೆ ಅಂತ. ಯಾಕಂದ್ರೆ ನನಗೆ ಐಟಮ್ ಹೆಸರು ಗೊತ್ತಾಗ್ತಿಲ್ಲ ಏನಿದೆ ಅಂತ. ಅದನ್ನ ಭಟ್ರ ಹತ್ರನೇ ಕೇಳಿದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಅವರೇ ಐಟಮ್ ಮಾಡ್ತಾರೆ, ಅವ್ರಿಗೆ ಎಲ್ಲಾ ತರ ಐಟಮ್ದು ಹೆಸರು ಗೊತ್ತಿರುತ್ತೆ. ಇಷ್ಟೊಂದು ಐಟಮ್ ಕೊಟ್ಟವ್ರೆ ಗುರು, ಹೆಂಗ್ ಹೆಸರು ನೆನ್ಪಿಟ್ಕೊಳ್ಳಿ ನಾನು? ಹೋಟೆಲ್ ವರ್ಕ್ ಮಾಡಲ್ಲ, ಊಟಕ್ಕೆ ಬಂದಿದ್ದೀನಿ, ಅದನ್ನ ಭಟ್ರ ಹತ್ರನೇ ಕೇಳೋಣ ಬನ್ನಿ. ಫಸ್ಟ್ ಊಟ ಮಾಡೋಣ. ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬಂದೆ ಗುರು. ಊಟ ಮಾತ್ರ ಸೈಕ್ ಆಗಿತ್ತು. ಬಟ್ ನಾನು ಭಟ್ರು ಮಾತಾಡ್ಸಕ್ ಬಂದೇನೆ, ಯಾಕಂದ್ರೆ ಒಂದು ಹೋಟೆಲ್ಗೆ ಓನರ್ ಎಷ್ಟು ಮುಖ್ಯನೋ ಅದಕ್ಕಿಂತ ಹೆಚ್ಚಾಗಿ ಭಟ್ರು ಮುಖ್ಯ. ಅಂದ್ರೆ ಚೆಫ್ ತುಂಬಾ ತುಂಬಾ ಸಖತ್ತಾಗಿ ಟೇಸ್ಟಿ ಆಗಿ ಕೊಟ್ರು. ಟೇಸ್ಟ್ ಮಾತ್ರ ನನಗೊಂದು ತುಂಬಾ ಖುಷಿ ಆಯ್ತು. ಅದಕ್ಕೆ ಭಟ್ರನ್ನ ಒಂದ್ಸರಿ ಮಾತಾಡ್ಸ್ಕೊಂಡ್ಬಿಡೋಣ ಅಂತ ಅವ್ರು ಪರಿಚಯ ಮಾಡ್ಕೊಂಡ್ಬಿಡೋಣ. ನಿಮ್ಮ ಹೆಸರು?
ಸರ್ ವೀರೇಶ್.
ಯಾವರು?
ಕನ್ನಸಳ್ಳಿ.
ಎಷ್ಟು ದಿನದಿಂದ ಕೆಲಸ ಮಾಡ್ತಿದ್ದಾರೆ ಇಲ್ಲಿ?
ಈಗ ಒಂದು 3 ತಿಂಗಳು ಸರ್.
3 ತಿಂಗಳಿಂದ. ಏನೇನು ಸಿಗುತ್ತೆ ಇಲ್ಲಿ ತಿನ್ನಕ್ಕೆ?
ನಾಟಿ ಕೋಳಿ, ರಾಗಿ ಮುದ್ದೆ, ಮಟನು, ಬೋಟಿ, ಫಿಶು.
ಚಿಕನ್ ಐಟಮ್ಸ್ ಎಲ್ಲ ಯಾವ ಸಿಗುತ್ತೆ?
Sir, chicken dry, chicken fry, chicken masala. Snacks ಒಳಗೆ
ಮಟನಲ್ಲಿ?
Mutton fry, mutton dry, mutton fry, mutton masala.
Okay, veg ಸಿಗುತ್ತೆ ಇಲ್ಲಿ?
ಹಾಂ, ವೆಜ್ ಸಿಗುತ್ತೆ ಸರ್.
ವೆಜ್ಜಲ್ಲಿ ಏನೇನು ಸಿಗುತ್ತೆ?
ಸರ್, ದಾಲ್ ಇದೆ, ಬೆಂಡೆ ಇದೆ, ಟೊಮೊಟೊ ಕರಿ, ಕಾಜು ಮಸಾಲ, ಪನ್ನೀರು.
ಮತ್ತೆ ಯಾವ್ಯಾವ ದಿನ ಏನೇನು ಸ್ಪೆಷಲ್ ಆಗಿರುತ್ತೆ ಇಲ್ಲಿ?
ಸರ್, ಭಾನುವಾರ, ಮಂಗಳವಾರ, ಶುಕ್ರವಾರ ನಾಟಿ ಕೋಳಿ, ರಾಗಿ ಮುದ್ದೆ, ಮಟನು.
ಭಾನುವಾರ,
ಶುಕ್ರವಾರ, ಮಂಗಳವಾರ. ಹ್ಞೂ ಸರ್.
ಮಂಗಳವಾರ 3 ದಿನ ನಾಟಿ ಕೋಳಿ, ರಾಗಿ ಮುದ್ದೆ.
ಹ್ಞೂ ಸರ್. ರಾಗಿ ಮುದ್ದೆ, ಮಟನು ಫ್ರೈ, ಬೋಟಿ. ಹ್ಞೂ ಸರ್.
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ಆಯ್ತು sir.
Thank you so much. ಎಲ್ರಿಗೂ ಇದೇ ಥರ ಟೇಸ್ಟ್ ಕೊಡ್ಕೊಂಡು ಹೋಗಿ. ನನಗಂತೂ ತುಂಬಾ ಖುಷಿ ಆಯ್ತು.
ಆಯ್ತು ಸರ್.
ನಾವು ಬಂದ್ರೆ ಮತ್ತೆ ಇಲ್ಲಿಗೆ ಬರ್ತೀವಿ.
Okay sir.
ಇದೇ ಥರ ಸರ್ವ್ ಮಾಡ್ಕೊಂಡಿರಿ, ಎಲ್ರೂ ಚೆನ್ನಾಗಿ ನೋಡ್ಕೊಳ್ಳಿ.
ಆಯ್ತು. Okay sir.
ಓಕೆನಾ? Thank you.
Okay sir.
Actually ನಾನು ಮಾನಸ ರೆಸ್ಟೋರೆಂಟ್ ಅಲ್ಲಿ ಅಥವಾ ರೆಸಾರ್ಟ್ ಅಲ್ಲಿ ಒಬ್ಬರೇ ಚೆಫ್ ಅಂತ ಮಾಡಿದ್ದೆ, ಅಂದ್ರೆ ಭಟ್ರು ಒಬ್ಬರೇ ಅಂತ ಮಾಡಿದ್ದೆ. ಬಟ್ ಇನ್ನೊಬ್ರು ಇದಾರೆ ನಮ್ಮ ಕಡೆ. ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕ್ ಅಂತ.
ಮಲ್ಲಿಕ್ ಅಂತ. ಏನು ವರ್ಕ್ ಮಾಡಿದ್ದೀರ ನೀವು?
ಇಲ್ಲಿ ರೊಟ್ಟಿ ಭಟ್ರು ಅಂತ.
ರೊಟ್ಟಿ ಭಟ್ರಾ ನೀವು? ಯಾವ್ದೇ ಥರ ರೊಟ್ಟಿ ಹೊಡಿತೀರಾ?
ಭಟ್ರು, ನಾನು ಬಟರ್ ಕುಲ್ಚೆ ಹೊಡಿತೀನಿ, ಮಸಾಲೆ ಪರೋಟ, ರಿಂಗ್ ಪರೋಟನೂ ಸಿಗುತ್ತೆ, ಜೋಳದ ರೊಟ್ಟಿನೂ ಸಿಗುತ್ತೆ.
ಹಾಂ ಹಾಂ.
ಬಟ್ ರೊಟ್ಟಿ ಐಟಮ್ ಎಲ್ಲ ನೀವೇ ಮಾಡ್ತೀರಾ?
ಹಾಂ, ನಾವೇ ಮಾಡ್ತೀವಿ.
ಯಾವ ಊರು ನಿಮ್ಮದು?
ನಮ್ಮದು ಕಾನೋಸಳ್ಳಿ.
ಹೊಸಳ್ಳಿ. ಬಟರ್ ರೊಟ್ಟಿ ಮಾತ್ರ ಸೈಕಾಗಿತ್ತು ಹಿಂದೆ, ಚೆನ್ನಾಗಿತ್ತು. ಇದೇ ಥರ ಮಾಡ್ಕೊಂಡು ಹೋಗಿ. ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಭಟ್ರು, ಅವಾಗಲೇ ಮಾತಾಡ್ಸಿದ್ರು ಅವರು. ತುಂಬಾ thank you so much sir, ಸಖತ್ತಾಗಿರೋ ಊಟ ಕೊಟ್ರಿ, ನನಗಂತೂ ತುಂಬಾ ಖುಷಿ ಆಯ್ತು. ಮತ್ತೆ ಬಂದ್ರೆ ಇಲ್ಲಿಗೆ ಬರ್ತಿರ್ತೀವಿ.
Okay sir.
ಓಕೆನಾ?
Okay.
Thank you so much.